ಅವ್ರು ಏನೂ ಕೊಟ್ಟಿಲ್ಲ ಅಂತಂದ್ರೆ ನಾವು ಬಂದು ಬಹಳ ನಲವತ್ತು ಐವತ್ತರವತ್ತು ವರ್ಷ ನಾವು ಈ ರಾಜ್ಯ ಆಡಿಲ್ಲ ಅರವತ್ಮೂರು ವರ್ಷ ಈ ದೇಹ ರಾಜ್ಯವನ್ನು ಆಳಿದವರು ಅವರೇ ಈ ಚಿಂತನೆಗಳನ್ನ ಮೊದಲೇ ಮಾಡ್ಬೇಕಾಗಿತ್ತು ನಾನು ಒಂದು ಮಾತನ್ನು ಕೇಳ್ತೇನೆ ಕಾಂಗ್ರೆಸ್ನವ್ರಿಗೆ ಕೆಂಪೇಗೌಡರು ಬೆಂಗಳೂರನ್ನ ಎಲ್ಲಿಯವರೆಗೆ ಎಕ್ಸ್ಟೆಂಡ್ ಮಾಡ್ಬೇಕಂತಿದ್ರು ಅವರು ನಾಲ್ಕು ಸ್ತೂಪಗಳನ್ನ ಕಟ್ಟಿದ್ರು ಅಷ್ಟೇ ಅವರ ಉದ್ದೇಶದಿಂದ ಇಷ್ಟರಲ್ಲಿ ಇರಬೇಕು ಇದಕ್ಕಿಂತ ಹೆಚ್ಚಿಗೆ ಹೋದ್ರೆ ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಆಪತ್ತಿದೆ ತೊಂದರೆ ಇದೆ ಅನ್ನೋದನ್ನು ಅವತ್ತೇ ಹೇಳಿದ್ರು ಅವರು ಜೀವತ್ತು ಮಿತಿ ಮೀರಿ ಎಲ್ಲಿವರೆಗೂ ಹೋಗಿದ್ದೆ ದೇವನಹಳ್ಳಿ ಬೆಂಗಳೂರೇ ಆನೆಕಲ್ ಬೆಂಗಳೂರೇ ಹೊಸಕೋಟೆ ಅಥವಾ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಎಲ್ಲ ತಗೊಂಡ್ಬಿಡ್ತಾರೆ ಅಂದ್ರೆ ಇದು ಈಗ ವರ್ಕ್ ಯಾರು ಜಂಟಲ್ ಆಗಿ ಹಿಂಗೆ ಬೆಳೆಸ್ತಾ ಹೋದ್ರೆ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಜನರು ಬೆಂಗಳೂರಲ್ಲೇ ಸೆಟ್ಲ್ ಆಗಿ ನೋಡ್ತಾರೆ ಯಾಕಂತಂದ್ರೆ ಇಟ್ ಇಸ್ ಅ ಗುಡ್ ಸಿಟಿ ಪೊಲ್ಯೂಷನ್ ಎಷ್ಟಾಗುತ್ತೆ ಟ್ರಾಫಿಕ್ ಕಂಜೆಷನ್ಸ್ ಎಷ್ಟಾಗುತ್ತೆ ಇದನ್ನೆಲ್ಲ ಯೋಚನೆ ಮಾಡ್ಬೇಕು ನಾವ್ ಇವತ್ತೇನೆ ನಾಳೆ ಆಗುವಂತದ್ದು ಅನಾಹುತಕ್ಕೆ ನಾವು ಇವತ್ತೇನೇ ಯೋಚನೆ ಮಾಡಿ ತಪ್ಪಿಸೋದು ಮಾಡ್ಬೇಕು ಇವತ್ತು ಅನಾಹುತ ಏನ್ ಬೇಕಾದ್ರಲ್ಲಿ ನನ್ನ ಕಾಲದಲ್ಲಿ ಏನ ಮಾಡೋದನ್ನ ಮಾಡ್ಬಿಡ್ತೀನಿ ಅನ್ನೋ ನೀತಿ ಇದಲ್ಲ ಇದು ಸರಿಯಾದ ಇದು ಅಲ್ಲ ಅಂತ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು ಅದರಿಂದ ಮಾಡಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡಲಿ ಇವತ್ತು ಇಂಡಸ್ಟ್ರಿಯಲೈಸೇಷನ್ ಆಗಬೇಕು ಬೆಳಿಬೇಕು ನಗರಗಳು ಅಂತಂದ್ರೆ ಸಾಕು ಬೆಂಗಳೂರನ್ನ ನಿಲ್ಲಿಸಿ ನಿಲ್ಲಿಸಿ ಹೇಗಿದೆ ಬೆಂಗಳೂರನ್ನ ಬೆಳೆಸೋದನ್ನ ನಿಲ್ಲಿಸಿ ತುಮಕೂರು ಬೆಳೆಸಿ ಕೋಲಾರ ಬೆಳೆಸಿ ಪಕ್ಕದಲ್ಲೇ ಚಿಕ್ಕಬಳ್ಳಾಪುರ ಏನೇನು ಹೋಗೋದಿಲ್ಲ ಸವಲತ್ತು ಸಿಗ್ತರೆ ಮಂಡ್ಯ ಎಲ್ಲಿ ಬೆಳೆದಿದೆ ಮೈಸೂರು ಎಲ್ಲಿ ಬೆಳೆದಿದೆ ಇವತ್ತಿಗೂ ಕೂಡ ಗುಲ್ಬರ್ಗ ನಾವು ಇಷ್ಟು ಮಾತಾಡ್ತೀವಿ ಕಲ್ಯಾಣ ಕರ್ನಾಟಕ ಏನಾಗಿದೆ ತಲಾ ಆದಾಯದಲ್ಲಿ ಇವತ್ತು ಬೆಂಗಳೂರು ಮೂರು ಮೂರು ಲಕ್ಷ ಇದ್ರೆ ತಲಾ ಆದಾಯ ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿನ ಅಲ್ಲಿ ಇನ್ನೂ ಒಂದೂವರೆ ಲಕ್ಷ ಇದೆ ಅಷ್ಟು ಹಿಂದುಳಿದ ಪ್ರದೇಶಗಳು ಬರೀ ಭಾಷಣ ಮಾಡಿದ್ರೆ ಆಗೋದಿಲ್ಲ ಸವಲತ್ತುಗಳು ನಲ್ಲಿ ಕೊಟ್ಟು ಮಾಡಿದ್ರೆ ಜನ ಸಂತುಷ್ಟರಾಗ್ತಾರೆ ಅದನ್ನು ಮಾಡಿದೆ ನಾನು ಬೆಂಗಳೂರೇ ಬೆಂಗಳೂರೇ ಬೆಳೆಸ್ತೀನಿ ಅಂತಂದ್ರೆ ಏನು ರೋಡ್ ವಿರೋಧ ಯಾಕೆ ನೋಡಿ ಟನಲ್ ಒಂದೇ ಅಲ್ಲ ಇವತ್ತು ನೀವು ಬೆಂಗಳೂರಿನ ಸುತ್ತ ಸುಮಾರು ಅರವತ್ತು ಸಾವಿರ ಎಕರೆಗಳನ್ನ ಜಮೀನುಗಳನ್ನ ರೈತರದನ್ನ ಇವರು ಕಬ್ಜಾ ಮಾಡ್ಲಿಕ್ಕೆ ಹೊರಟಿದ್ದಾರೆ ಈಗಾಗಲೇ ನೋಡಿ ಬಿಡದಿ ಏರಿಯಾದಲ್ಲಿ ಬಹಳಷ್ಟು ಜಮೀನುಗಳನ್ನ ತಗೊಂಡಿದ್ದಾರೆ ದೇವನಹಳ್ಳಿಯಲ್ಲಿ ಆ ರೈತರು ವರ್ಷಗಳ ಗಟ್ಟಲಿಂದ ಇವತ್ತು ಹೋರಾಟ ಮಾಡ್ತಾನೆ ಇದಾರೆ ಅದನ್ನ ಬಿಡ್ತೀವಿ ಅಂತ ಇನ್ನೂ ಬಿಟ್ಟಿಲ್ಲ ಯಾಕೆ ಬೇಕು ಇಂಡಸ್ಟ್ರಿಗಳಲ್ಲಿ ಸಾಕಲ್ಲ ಆಗಿರೋದು ಸಾಕು ಮುಂದುವರ್ಸಿ ಬೇರೆ ಕಡೆ ಮಾಡ್ರಿ ಮಾನ್ಯ ಎಂ ಬಿ ಪಾಟೀಲ್ ಅವ್ರಲ್ಲಿ ನಾನು ಮನವಿ ಮಾಡ್ತೇನೆ ನಿಮ್ಮ ಊರು ಬಿಜಾಪುರದಲ್ಲಿ ಮಾಡಿ ಯಾಕೆ ಅಲ್ಲಿ ಮಾಡಕ್ಕಾಗೋದಿಲ್ಲ ನಿಮ್ಮಿಂದ ಯಾಕೆ ಜನ ಹೋಗಲ್ವಾ